Karnataka ಕಾಂಗ್ರೆಸ್ನಲ್ಲಿ ನಾಯಕತ್ವ ಬದಲಾವಣೆಯ ವಿವಾದ ತೀವ್ರಗೊಂಡಿತ್ತು. ಬೆಂಗಳೂರಿನಿಂದ ದೆಹಲಿಯವರೆಗೂ ಕೂಡ ತುರ್ತು ಸಭೆಗಳು ನಡೀತಾನೆ ಇದೆ. ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರ ಬೆಂಗಳೂರಿನ ನಿವಾಸವೇ ಈಗ ಈ ರಾಜಕೀಯ ಚರ್ಚೆಗಳ ಕೇಂದ್ರ ಆಗಿದೆ. C M Siddaramaiah, D C M D K Shivakumar ಮತ್ತು ಎರಡೂ ಬಣಗಳ ನಾಯಕರು ದೆಹಲಿ ಸಂಪರ್ಕದಲ್ಲಿದ್ದಾಗ ಬಿಕ್ಕಟ್ಟನ್ನ ಬಗೆಹರಿಸಲು ಖರ್ಗೆ ಸ್ವತಃ ಬೆಂಗಳೂರಿಗೆ ಬಂದಿದ್ರು. ಆದ್ರೆ ಸಮಸ್ಯೆ ಹೈಕಮಾಂಡ್ ಮಟ್ಟಕ್ಕೆ ತಲುಪಿರುವುದರಿಂದ ನನ್ನ ಕೈಯಲ್ಲಿ ಏನೂ ಇಲ್ಲ ಅಂತ ಖರ್ಗೆ ಸ್ಪಷ್ಟಪಡಿಸಿದ್ದಾರೆಂಬ ಮಾಹಿತಿ ಕೂಡ ದೊರಕಿದೆ. ಇನ್ನು ಖರ್ಗೆ ನಿವಾಸಕ್ಕೆ ಸಚಿವರು ನಿರಂತರವಾಗಿ ಭೇಟಿ ನೀಡಿ ಅಹವಾಲು ಸಲ್ಲಿಸುತ್ತಿದ್ದಾರೆ. ಕೆಜೆ ಜಾರ್ಜ್ ಆಗಿರ್ಬೋದು, ಎಚ್ ಸಿ ಮಹಾದೇವಪ್ಪ, ಇನ್ನು ವೆಂಕಟೇಶ್ ಇವರು ಕೂಡ ಖರ್ಗೆ ಅವರನ್ನ ಭೇಟಿಯಾಗಿ ಮಾತುಕತೆ ನಡೆಸಿದ್ದು, ನಂತರ ಸಿಎಂ siddaramaiah ಅವರ ಮನೆಗೂ ಕೂಡ ತೆರಳಿ ಚರ್ಚೆಯನ್ನ ಮಾಡಿದ್ದಾರೆ. ಆದ್ರೆ ಏನು ಮಾತಾಡಿದ್ರು ಆ ಒಂದು ಮಾತುಕತೆಯ ವಿಷಯ ಇನ್ನೂ ಕೂಡ ಬಹಿರಂಗ ಆಗಿಲ್ಲ. ಇನ್ನು ಕಳೆದ ಎರಡು ದಿನಗಳಿಂದ ಖರ್ಗೆ ಅವರು ಸಿಎಂ, ಸಚಿವರು, ಶಾಸಕರಿಂದ ಮಾಹಿತಿಯನ್ನ ಸಂಗ್ರಹಿಸ್ತಾ ಇದ್ದಾರೆ. ಸತೀಶ್ ಜಾರಕಿಹೊಳಿ ಆಯೋಜಿಸಿದಂತ ಡಿನ್ನರ್ ಮೀಟಿಂಗ್ ನಲ್ಲಿ ನಡೆದ ಚರ್ಚೆಗಳ ವಿವರಗಳನ್ನ ಕೂಡ ಅವರಿಗೆ ನೀಡಲಾಗಿದೆ. ಇನ್ನು ಸಿಎಂ siddaramaiah ಖರ್ಗೆ ಅವರನ್ನ ಭೇಟಿ ಮಾಡಿ ಪಕ್ಷದ ಒಳಕಲಹ ಆಡಳಿತದ ಮೇಲೆ ಪರಿಣಾಮ ಬೀರ್ತಾ ಇದೆ ಅಂತ ಒಂದು ಆತಂಕವನ್ನ ಕೂಡ ಹಂಚಿಕೊಂಡು ಡಿಕೆ ಬಣದಿಂದ ಸಹಿ ಸಂಗ್ರಹ ನಡೆಯುತ್ತಿರುವ ವಿಚಾರದಲ್ಲೂ ಕೂಡ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು siddaramaiah ಬಣ ಮತ್ತು ಡಿಕೆ ಬಣ ಎರಡೂ ಗುಂಪುಗಳು ಕೂಡ ಖರ್ಗೆ ಅವರನ್ನ ಸಂಪರ್ಕಿಸಿದ್ದು, ಆ ಇದರ ಜೊತೆಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಕೂಡ ಭೇಟಿ ನೀಡಿದ್ದಾರೆ. ಡಿಕೆಶಿ ಇನ್ನೂ ಭೇಟಿ ಮಾಡ್ತಿದ್ರು ಕೂಡ ಆ, ನಮ್ಮ ಮನೆ ಕೇವಲ ನೂರು ಮೀಟರ್ ಅಂತರದಲ್ಲಿ ಎಂಬ ಖರ್ಗೆ ಅವರ ಹೇಳಿಕೆ ಏನಿದೆ, ಆ ಒಂದು ಹೇಳಿಕೆ ಬಹಳಷ್ಟು ಕುತೂಹಲವನ್ನ ಕೂಡ ಮೂಡಿಸಿದೆ. ಇನ್ನು ರಾಹುಲ್ ಗಾಂಧಿ ವಿದೇಶ ಪ್ರವಾಸದಿಂದ ಮರಳುವ ನಿರೀಕ್ಷೆ ಇದ್ದು, ಖರ್ಗೆ ಮಂಗಳವಾರ ದೆಹಲಿಗೆ ತೆರಳಿ ಈಗ ಏನು ಒಂದು ಸಂಪೂರ್ಣ ವರದಿ ಇದೆ, ಆ ವರದಿಯನ್ನ ನೀಡಲು ಸಿದ್ಧರಾಗಿದ್ದಾರೆ. ರಾಜ್ಯ ನಾಯಕರು ಈ ಗೊಂದಲಕ್ಕೆ ಅಂತಿಮ ತೀರ್ಪು ರಾಹುಲ್ ಗಾಂಧಿ ಅವರಿಂದಲೇ ಬರಲಿದೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಒಟ್ನಲ್ಲಿ ಕಾಂಗ್ರೆಸ್ನ ಆಂತರಿಕ ಕಲಹಕ್ಕೆ ತೆರೆ ಬೀಳಲು ಎಲ್ಲರ ದೃಷ್ಟಿ ಈಗ ದೆಹಲಿಯಲ್ಲಿ ಖರ್ಗೆ ಮತ್ತು ರಾಹುಲ್ ಭೇಟಿಯತ್ತ ನೆಟ್ಟಿದೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.